ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Makara Rashi October 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ತಿಂಗಳಿಂದ ನಿಮ್ಗೆ ಮತ್ತೆ ಗುರುಬಲ ಆರಂಭ ಆಗ್ತಾ ಇದೆ. ವಿಡಿಯೋ ಕೊನೆವರೆಗೂ ನೋಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಕಾರ್ತೀಕ ಮಾಸ 8/10/2025ರಿಂದ 5 ನವೆಂಬರ್ 2025ವರೆಗೂ ಕಾರ್ತಿಕ ಮಾಸ. ಕಾರ್ತಿಕ ಮಾಸ ಅಂದ್ರೇನೆ ಪುರುಷೋತ್ತಮ ಮಾಸ. ಪುರುಷರಲ್ಲಿ ಬಹಳ ಉತ್ತಮ ಯಾರು? ಶ್ರೀರಾಮಚಂದ್ರನಿಗೆ ಪುರುಷೋತ್ತಮ ಅಂತೀವಿ. ಈ ಸಮಯದಲ್ಲಿ ನಾವು ದೈವ ಭಕ್ತಿಯನ್ನ ಮಾಡುವಂಥದ್ದು, ಒಳ್ಳೆ ಕರ್ಮಗಳನ್ನ ಮಾಡುವಂತಹ ಮಾಸ ಆಗಿದೆ ಪುರುಷೋತ್ತಮ ಮಾಸ. ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣು ಇಬ್ರೂ ಕೂಡ ಒಟ್ಟಿಗೆ ಇರ್ತಾರೆ. ಈ ಮಾಸ ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಬಹಳ ಪ್ರಾಮುಖ್ಯತೆ ಆಗಿರುತ್ತೆ. ಕಾರ್ತಿಕ ಸೋಮವಾರ ಆಗಿರ್ಬೋದು, ಕಾರ್ತಿಕ ಏಕಾದಶಿ ಆಗಿರ್ಬೋದು, ಕಾರ್ತಿಕ ಪೌರ್ಣಿಮೆ ದಿನ ಶಕ್ತಿ ಇರುವಂತವರು ಉಪವಾಸ ಮಾಡಿ. ಕಾರ್ತಿಕ ಮಾಸದಲ್ಲಿ ಶಿವನಿಗೆ ರುದ್ರಾಭಿಷೇಕ ಮಾಡಿಸೋದು, ಬಿಲ್ವ ಪೂಜೆ ಮಾಡುವಂಥದ್ದು ಯಾರು ಕೂಡ ಮರಿಬಾರದು. ವಿಷ್ಣು ಭಕ್ತರು ವಿಷ್ಣು ಸಹಸ್ರನಾಮವನ್ನ ಪಠಿಸುವುದು ಬಹಳ ಉತ್ತಮ. ಕಾರ್ತಿಕ ಪೌರ್ಣಿಮೆ ದಿನ ಉಪವಾಸ ಮಾಡಬೇಕು. ಸಾತ್ವಿಕ ಆಹಾರವನ್ನ ಈ ಮಾಸದಲ್ಲಿ ನೀವು ಸ್ವೀಕಾರ ಮಾಡಬೇಕು. ಅಕ್ಕಿ, ಬೆಲ್ಲ, ಹಣ್ಣು ಮತ್ತು ಹಾಲಿನ ರೂಪದಲ್ಲಿ ಗಾಯತ್ರಿ ಜಪಗಳನ್ನ ಮಾಡುವಂತಹ ಬ್ರಾಹ್ಮಣನಿಗೆ ದಾನ ಮಾಡೋದ್ರಿಂದ ನಿಮಗೆ ಪೂರ್ಣ ಫಲ ಪ್ರಾಪ್ತಿಯಾಗತ್ತೆ. ಈ ಮಾಸದಲ್ಲಿ ಬಹಳ ವಿಶೇಷವಾಗಿ 1ನೇ ತಾರೀಕು ಅಕ್ಟೋಬರ್ 2025 ಮಹಾನವಮಿ ಬುಧವಾರ, 2/10/2025 ಗುರುವಾರ ವಿಜಯದಶಮಿ. ಎಲ್ಲರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. 6/10/2025 ಸೋಮವಾರ ಚಾಮುಂಡಿ ಬೆಟ್ಟದಲ್ಲಿ ಶ್ರೀ ಚಾಮುಂಡೇಶ್ವರಿ ರಥ ಇರುತ್ತೆ. 9/10/2025 ನೋಟ್ ಮಾಡ್ಕೊಂಬಿಡಿ, ಗುರುವಾರ ಹಾಸನಾಂಬ ದೇವಿಯ ದರ್ಶನ ಆರಂಭ ಆಗುತ್ತೆ. 19/10/2025 ಭಾನುವಾರ ಹಗಲು ನೀರು ತುಂಬುವ ಹಬ್ಬ, ರಾತ್ರಿಯಿಂದ ನರಕ ಚತುರ್ದಶಿ ಅಭ್ಯುಂಜನ ಸ್ನಾನ. 20/10/2025 ಸೋಮವಾರ ನರಕ ಚತುರ್ದಶಿ, ಕೇದಾರೇಶ್ವರ ವ್ರತ, ಧನಲಕ್ಷ್ಮಿ ಪೂಜೆ. 21/10/2025 ಮಂಗಳವಾರ ಬಲೀಂದ್ರ ಪೂಜೆ ನಡೆಯುತ್ತೆ. ನರಕ ಚತುರ್ದಶಿ. ನರಕ ಚತುರ್ದಶಿ ಅಂದ್ರೆ ಶ್ರೀಕೃಷ್ಣ ನರಕಾಸುರನನ್ನ ಸಂಹಾರ ಮಾಡಿದಂತಹ ನೆನಪಿನ ದಿನ.
ಈ ದಿನ ನರಕ ಚತುರ್ದಶಿ ದಿನ ಅಭ್ಯಂಜನ ಸ್ನಾನ, ಯಮತರ್ಪಣಗಳನ್ನ ಮಾಡುವಂಥದ್ದು ರೂಢಿಯಲ್ಲಿದೆ. ಧನಲಕ್ಷ್ಮಿ ಪೂಜೆ, ಯಾರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆಯೋ, ಧನಮೂಲಂ ಇದಂ ಜಗತ್, ಆದ್ರಿಂದ ಸಕಲೈಶ್ವರ್ಯ ಸಂಪತ್ತಿಗಾಗಿ ಆಶುಜ ಮಾಸ ಕೃಷ್ಣ ಅಮಾವಾಸ್ಯೆಯ ಸಾಯಂಕಾಲದ ಸಮಯದಲ್ಲಿ ಈ ಧನಲಕ್ಷ್ಮಿ ಪೂಜೆಯನ್ನ ಮಾಡುವಂಥದ್ದು ರೂಢಿಯಲ್ಲಿದೆ. ಬಲೀಂದ್ರ ಪೂಜೆ ಕಾರ್ತೀಕ ಶುಕ್ಲ ಪಾಡ್ಯಮಿಯ ದಿನ ಸಾಯಾಹ್ನ ದಿನ ಬಲೀಂದ್ರ ಪೂಜೆ ಆಚರಣೆ. ಈ ದಿನ ಬಲೀಂದ್ರ ಪೂಜೆಯನ್ನ ಮಾಡಿ ದೀಪ ಹಚ್ಚಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ಲಿ ಅಂತ ಪ್ರಾರ್ಥನೆ ಮಾಡುವಂತಹ ದಿನ ಬಲೀಂದ್ರ ಪೂಜೆ. 22 ಮತ್ತು ಅದ ಬಲೀಂದ್ರ ಪೂಜೆಯ ನಂತರ ಗೋಪೂಜೆ ಮಾಡುವಂಥದ್ದು ಕೂಡ ಪದ್ಧತಿಯಲ್ಲಿದೆ. ಆಮೇಲೆ 22/10/2025 ಬುಧವಾರ ದೀಪಾವಳಿ ಹಬ್ಬ, ಬಲಿಪಾಡ್ಯಮಿ ನೋಟ್ ಮಾಡ್ಕೊಳ್ಳಿ. 23/10/2025 ಗುರುವಾರ ಹಾಸನಾಂಬ ದೇವಾಲಯ ಬಾಗಿಲು ಹಾಕುವಂತಹ ದಿನ. ಹಾಗಾದ್ರೆ ಈಗ ನೋಡೋಣ ಮಕರ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ. ನೋಡಿ, ಸೂರ್ಯ ನಿಮ್ಮ ಜನ್ಮ ರಾಶಿಗೆ ದಶಮ ಭಾವದಲ್ಲಿ, ಸೂರ್ಯ ನಿಮಗೆ ಅಷ್ಟಮಾಧಿಪತಿಯಾಗಿದ್ರು ಕೂಡ ದಶಮ ಭಾವದಲ್ಲಿ ಸೂರ್ಯ ಸಂಚಾರ ಆಗ್ಬೇಕಾದ್ರೆ ಶುಭ ಫಲವನ್ನ ಕೊಡ್ತಾನೆ. ಸೂರ್ಯ ನಿಮಗೆ ಏನೇನು ಶುಭ ಫಲಗಳನ್ನ ಕೊಡ್ತಾನೆ ಅಂದಾಗ, ವ್ಯಾಪಾರದಲ್ಲಿ ಯಶಸ್ವಿ ಆಗ್ತೀರಿ, ನಿಮ್ಗೆ ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಗುರುಜಿ ನಿಮ್ಗೆ ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೆ ನಿಮ್ಗೆ ಆರೋಗ್ಯ ಚೆನ್ನಾಗಾಗುತ್ತೆ, ಯೋಚನೆ ಮಾಡ್ಬಿಡಿ. 17/10/2025ರಿಂದ ಸೂರ್ಯನ ರಾಶಿ ಪರಿವರ್ತನೆ, ಸೂರ್ಯ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ರಾಶಿ ಪರಿವರ್ತನೆ. ಸೂರ್ಯ ನೀಚನಾಗಿದ್ರು ಕೂಡ ಸೂರ್ಯ ದಶಮ ಭಾವದಲ್ಲಿದ್ದಾಗ ಶುಭ ಫಲಗಳನ್ನ ಕೊಡ್ತಾನೆ. 2/10/2025 ಬುಧ ರಾಶಿ ಪರಿವರ್ತನೆ. ಬುಧ ನಿಮಗೆ ಆರನೇ ಮನೆ ಅಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶುಭ ಫಲಗಳನ್ನ ಕೊಡ್ತಾನೆ. ಸರ್ಕಾರಿ ಅಧಿಕಾರಿಗಳಿಂದ ನಿಮ್ಗೆ ಲಾಭ ಆಗುತ್ತೆ, ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ. ಕಳೆದು ಹೋಗ್ಬಿಟ್ಟಿರುತ್ತೆ ಕೆಲವು ಅಧಿಕಾರಗಳು, ಆ ಅಧಿಕಾರವನ್ನ ಮತ್ತೆ ಪಡಿತೀರಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಯಾವುದೇ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಕೆಲವರು ಸರ್ಕಾರದಲ್ಲಿ ಅಧಿಕಾರವನ್ನ ಕಳ್ಕೊಂಡಿರ್ತೀರಾ, ಆ ಅಧಿಕಾರ ಮತ್ತೆ ಪ್ರಾಪ್ತಿಯಾಗುವಂಥದ್ದು, ಧನಲಾಭ ಆಗುವಂಥದ್ದು, ಉನ್ನತವಾದ ಅಂತಸ್ತು ನಿಮ್ಗೆ ಪ್ರಾಪ್ತಿಯಾಗುವಂಥದ್ದು, ಆಧ್ಯಾತ್ಮಿಕ ಒಲವು ಹೆಚ್ಚಾಗುವಂಥದ್ದು, ನಿಮ್ಮ ಪ್ರಯತ್ನಗಳು ಕೂಡ ಫಲಿಸುತ್ತೆ. ಈ ತಿಂಗಳು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಮಕರ ರಾಶಿ ಜಾತಕರಿಗೆ. ನೋಡಿ, ಮಕರ ರಾಶಿ ಜಾತಕರಿಗೆ ಸೂರ್ಯ ಶುಭ ಫಲಗಳನ್ನ ಕೊಡ್ತಾನೆ. ಬುಧ ಕೂಡ ದಶಮ ಭಾವದಲ್ಲಿ ಶುಭ ಫಲಗಳನ್ನ ಕೊಡ್ತಾನೆ. ಬುಧ ನಿಮಗೆ ಭಾಗ್ಯಾಧಿಪತಿಯಾಗಿ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ವೃತ್ತಿಯಲ್ಲಿ ಬಡ್ತಿ, ಪ್ರಮೋಷನ್ ಆಗುವಂಥದ್ದು, ಕೆಲವರಿಗೆ ಸುಂದರ ಸ್ತ್ರೀ ಜೊತೆ ಸೇರಿ ಸಂತೋಷ ಪಡುವುದು, ಭೋಗಿಸುವುದು ಮತ್ತು ಅವಳ ಆಸ್ತಿಯನ್ನ ಪಡೆಯುವ ಯೋಗ ಸ್ತ್ರೀ ಜಾತಕರಿಗೂ ಕೂಡ ಅದೇ ತರ ಉಂಟಾಗುತ್ತೆ. ಗೃಹ ಸೌಖ್ಯ, ಸಂತೋಷ, ಸಾಮಾಜಿಕ ಕಲ್ಯಾಣ ಕಾರ್ಯಗಳನ್ನ ಮಾಡ್ತೀರಿ, ಹೊಸ ಕಾರ್ಯಗಳನ್ನ ಮಾಡ್ತೀರಿ, ಶತ್ರುಗಳಿಂದನೂ ಕೂಡ ಧನ ಗಳಿಸ್ತೀರಿ. ಯಾಕಂದ್ರೆ ಆರನೇ ಮನೆ ಅಧಿಪತಿ ಬುಧ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶತ್ರುಗಳಿಂದನೂ ನಿಮಗೆ ಧನ ಪ್ರಾಪ್ತಿಯನ್ನ ಬುಧ ಮಾಡಿಸ್ತಾನೆ. ಯಾರು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳು, ಲಾಯರ್ಗಳಾಗಿರ್ಬೋದು, ಮನೆಗೆ ಏನೋ ಒಂದು ಊಟ ತಂದು ಕೊಡುವಂತಹ ಬಾಯ್ ಆಗಿರ್ಬೋದು, ಗರ್ಲ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರೆಲ್ಲ ಸೇವೆ ಮಾಡುವಂಥವ್ರು, ಫಿಸಿಷಿಯನ್ಸ್ ಆಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಹೆಚ್ಚು ಲಾಭ ಉಂಟಾಗುತ್ತೆ ಮಕರ ರಾಶಿ ಜಾತಕರಿಗೆ. ಗುರುಜಿ, ಇನ್ನು ನಂದು ಸೆಪ್ಟೆಂಬರ್ದೇ ಆಗಿಲ್ಲ, ಈಗಾಗಲೇ ಅಕ್ಟೋಬರ್ ಭವಿಷ್ಯ ಹೇಳ್ತಾ ಇದ್ದೀರಾ, ಆಗ್ಲೇ ನಂಗೆ 5-6 ತಿಂಗಳಿಂದ ನೀವು ವಿಡಿಯೋ ನೋಡ್ತಾ ಇದ್ದೀನಿ, ನಂದು ಏನ್ ನೀವು ಹೇಳಿದ ಭವಿಷ್ಯ ನಡೀತಾನೆ ಇಲ್ಲ, ಇನ್ನು ಕೆಲವು ನೀವು ಹೇಳಿದೆಲ್ಲ ಪರ್ಫೆಕ್ಟ್ ಆಗಿ ನಡೀತಾ ಇದೆ ಗುರುಜಿ ಅಂತೆಲ್ಲ ಕಮೆಂಟ್ ಮಾಡ್ತೀರಿ, ಕಾಲ್ ಮಾಡ್ತೀರಿ, ಕೆಲವರು ವಿಡಿಯೋಗಳನ್ನ ಲೈಕ್ ಮಾಡ್ತೀರಿ, ಕೆಲವರು ಡಿಸ್ಲೈಕ್ ಮಾಡ್ತೀರಿ. ಯಾಕೆ ಈ ತರ ಆಗುತ್ತೆ ಅಂದ್ರೆ ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳು, ಸರ್ವಾಷ್ಟಕ ವರ್ಗ ಕುಂಡಲಿಗಳು, ಭಿನ್ನಾಷ್ಟಕ ವರ್ಗ ಕುಂಡಲಿಗಳಲ್ಲಿ ಎಷ್ಟೆಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ಎಷ್ಟೆಷ್ಟು ನಿಮ್ಮ ಜಾತಕದಲ್ಲಿ ಏನು ದಶಾಭುಕ್ತಿ ನಡೀತಿದೆ, ಅದೆಲ್ಲ ನೀವು ಜನ್ಮ ಜಾತಕವನ್ನ ತೋರಿಸಿದಾಗ ಇನ್ನು ಆಕ್ಯುರೇಟ್ ಪ್ರಿಡಿಕ್ಷನ್, ಪರ್ಫೆಕ್ಟ್ ಪ್ರಿಡಿಕ್ಷನ್ ಅನ್ನ ಹೇಳಕ್ಕೆ ಸಾಧ್ಯ ಆಗುತ್ತೆ. ಈಗ ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ಏನು ಫಲ ಸಿಗ್ತಾ ಇಲ್ಲ ಅನ್ನೋದನ್ನ ನಿಮ್ಮ ಜನ್ಮ ಜಾತಕ ತೋರಿಸಿದಾಗ ನನಗೆ ಗೊತ್ತಾಗುತ್ತೆ. ಬುಧ ಕೂಡ ಶುಭ ಫಲಗಳನ್ನ ಗೋಚಾರದಲ್ಲಿ ಕೊಡ್ಲೇಬೇಕು, ಸೂರ್ಯನು ಕೂಡ ಗೋಚಾರದಲ್ಲಿ ಶುಭ ಫಲಗಳನ್ನ ಕೊಡ್ಲೇಬೇಕು. ಹಾಗಾದ್ರೆ ಮಕರ ರಾಶಿಯವರಿಗೆ ಗುರು ಬಲ ಬೇರೆ ಆರಂಭ, ಗುರು ಸಪ್ತಮದಲ್ಲಿ ಸಂಚಾರ. ಗುರು ಸಪ್ತಮದಲ್ಲಿ ಅಂದಾಗ ಗುರು ವ್ಯಯಾಧಿಪತಿ ಮತ್ತು ತೃತೀಯಾಧಿಪತಿ, ಧೈರ್ಯ, ಸ್ಥೈರ್ಯ, ಶಕ್ತಿಶಾಲಿಯಾಗಿರುವಂತವ್ರು, ನಿಮ್ಮ ದೈವ ಭಕ್ತಿ ಇರುವಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಆಗಮನ ಆಗುವ ಸಾಧ್ಯತೆಗಳಿದೆ. ಅಥವಾ ಅಂತಹ ಒಳ್ಳೆ ವ್ಯಕ್ತಿಯನ್ನ ವಿವಾಹ ಆಗುವಂಥದ್ದು, ಸ್ತ್ರೀಯರಾಗಿದ್ದರೆ ಪುರುಷರನ್ನ, ಪುರುಷರಾಗಿದ್ರೆ ಸ್ತ್ರೀಯರನ್ನ ಒಳ್ಳೆ ವ್ಯಕ್ತಿಯನ್ನ ವಿವಾಹ ಆಗುವಂತಹ ಯೋಗ, ವಿವಾಹ ಆಗುವ ಕಾಲ ಈ ತಿಂಗಳು ಉಂಟಾಗುತ್ತೆ. ಯಾಕಂದ್ರೆ ಗುರು ಅತಿಚಾರಿಯಾಗಿ ಒಂದೇ ವರ್ಷದಲ್ಲಿ 3 ರಾಶಿಯನ್ನ ಪ್ರವೇಶ ಆಗ್ತಾನೆ. ಗುರು ಒಂದು ವರ್ಷಕ್ಕೆ ಒಂದೇ ರಾಶಿ ಪ್ರವೇಶ ಆಗುವಂತವನು. ಅತಿಚಾರಿ ಎಂದಾಗ ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿಯಲ್ಲಿ ಗುರುವಿನ ಸಂಚಾರ. 18/10/2025 ಗುರು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಅತಿಚಾರಿ ಇದು ಸಪರೇಟ್ ವಿಡಿಯೋ ಮಾಡಿದ್ದೆ, ನೀವೆಲ್ಲ ನನ್ನ ಚಾನಲ್ಗೆ ತುಂಬಾ ವರ್ಷದಿಂದ ನೋಡ್ತಾ ಇದ್ರೆ ನಿಮ್ಗೆಲ್ಲ ಈಗಲೂ ಕೂಡ ಹೋಗಿ ನೋಡ್ಬೋದು. ಇನ್ನು ಭಾರತ ಪಾಕಿಸ್ತಾನದ ಯುದ್ಧನೇ ಆಗಿರ್ಲಿಲ್ಲ, ಆಗ್ಲೇ ಈ ವಿಡಿಯೋ ಹೇಳಿದ್ದೆ. ಮಿಡಲ್ ಈಸ್ಟ್ ಅಲ್ಲಿ ಏನ್ ಟೆನ್ಷನ್ಸ್ ಇದೆ, ಯುಕ್ರೇನ್ ಮತ್ತು ರಷ್ಯಾ ವಾರ್ಗಳು ಏನ್ ನಡೀತಾ ಇದೆ, ನ್ಯಾಟೋ ವಿರುದ್ಧ ರಷ್ಯಾ ಹೇಗೆ, ನ್ಯಾಟೋ ಅಥವಾ ರಷ್ಯಾದ ಇವೆಲ್ಲ ಕಾನ್ಫ್ಲಿಕ್ಟ್ಸು, ಆಮೇಲೆ ಡೊನಾಲ್ಡ್ ಟ್ರಂಪ್ ಇಂದ ನಿಮ್ಗೆಲ್ಲ ಗೊತ್ತಿದೆ ಟ್ರೇಡ್ ವಾರ್ ಏನ್ ನಡೀತಾ ಇದೆ. ಇದೊಂಥರ ಯುದ್ಧ ರೀತಿಯಲ್ಲಿ ಟ್ಯಾಕ್ಸ್ ಹಾಕುವಂಥದ್ದು, ಬಿಸ್ನೆಸ್ ಎಲ್ಲ ನಾಶ ಆಗುವಂಥದ್ದು, ಇಂತಹ ಸಮಸ್ಯೆ ಎಲ್ಲ ಯಾಕೆ ನಡೀತಾ ಇದೆ ಅಂದ್ರೆ ಗುರು ಅತಿಚಾರಿಯಾಗಿರೋದ್ರಿಂದ. ನಿಮಗೆ ನನಗೆ ಮಕರ ರಾಶಿಯವ್ರಿಗೆ ಏನಾಗುತ್ತೆ ಹೇಳಿ ಗುರುಜಿ, ಪ್ರಪಂಚದ ಬೇಡ ಅಂದಾಗ ಮಕರ ರಾಶಿಯವರಿಗೆ ವಿವಾಹ ಆಗುವ ಕಾಲ, ಸಂತೋಷಕರ ದಾಂಪತ್ಯ ಜೀವನ, ಲೈಂಗಿಕವಾಗಿ ಉಲ್ಲಾಸವಾಗಿರ್ತೀರಿ. ನಿಮ್ಮ ಜೀವನದಲ್ಲಿ ಯಾರಾದ್ರೂ ಮತ್ತೊಬ್ಬ ವ್ಯಕ್ತಿ ಪ್ರವೇಶ ಆಗುವಂಥದ್ದು, ಪುರುಷರಿಗೆ ಸ್ತ್ರೀ ಸುಖ, ಸ್ತ್ರೀಯರಿಗೆ ಪುರುಷ ಸುಖ ಉಂಟಾಗುವಂಥದ್ದು. ನಿಮ್ಗೇನಾದ್ರೂ ಕೋರ್ಟಲ್ಲಿ ಕೇಸುಗಳಿದ್ರೆ ನ್ಯಾಯಾಲಯದಲ್ಲಿ ತೀರ್ಮಾನಗಳು ನಿಮ್ಮಂತೆ ಆಗುವ ಸಾಧ್ಯತೆಗಳು ಕೂಡ ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈ ತಿಂಗಳಿಂದ ನಿಮ್ಗೆ ಗುರುಬಲ ಕೂಡ ಆರಂಭ ಆಗಿದೆ. ಮಕರ ರಾಶಿಯವರಿಗೆ ಅತ್ಯಂತ ಶುಭ ಫಲ ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ಏನು ನೆಗೆಟಿವೇ ಆಗಲ್ವಾ ಗುರುಜಿ ಅಂದಾಗ ಏನ್ ನೆಗೆಟಿವ್ ಎಫೆಕ್ಟ್ ಉಂಟಾಗ್ಬೋದು ಅನ್ನೋದನ್ನ, ಕುಜ ಕೂಡ ದಶಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಆವಾಗ ಏನಾಗುತ್ತೆ ಅಂದ್ರೆ ಏನಾದ್ರೂ ಕಳ್ತನ ಆಗ್ಬಿಡ್ಬೋದು, ಸಹವಾಸ ದೋಷದಿಂದ ಕೆಟ್ಟ ಪರಿಸ್ಥಿತಿ ಉಂಟಾಗ್ಬೋದು, ಬಹಳ ಎಚ್ಚರ. ಆದ್ರೂ ಧೈರ್ಯ ಸಾಹಸದಿಂದ ಕೊನೆಗೆ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ಸ್ವಲ್ಪ ಶಾರೀರಿಕ ಶ್ರಮ ಹೆಚ್ಚಾಗಿರುತ್ತೆ. ಶುಕ್ರ ಕೂಡ 9ನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ನಿಮಗೆ ಅಖಂಡ ದೈವ ಭಕ್ತಿ ಹೆಚ್ಚಾಗುತ್ತೆ, ದೇವರ ಮೇಲೆ ವಿಶ್ವಾಸ ಹೆಚ್ಚಾಗುತ್ತೆ. ಯಾಕಂದ್ರೆ ಶುಕ್ರ ನೀಚನಾದ್ರೂ ಕೂಡ 9ನೇ ಮನೆಯಲ್ಲಿ ನಿಮಗೆ ಯೋಗಕಾರಕನಾಗಿರೋದ್ರಿಂದ ದೈವ ಭಕ್ತಿ ಹೆಚ್ಚಾಗಿ ದೇವರ ಆಶೀರ್ವಾದದಿಂದ ನನಗೆ ಕೆಲಸ ಕಾರ್ಯಗಳೆಲ್ಲ ಆಯ್ತು ಅನ್ನುವಂಥ ನಂಬಿಕೆ ನಿಮಗೆ ಈ ತಿಂಗಳಿಂದ ಉಂಟಾಗುತ್ತೆ. ಮಕರ ರಾಶಿಯವರಿಗೆ ಇಷ್ಟೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗ್ತಾ ಇದೆ. ಪ್ರಿಯ ವೀಕ್ಷಕರೇ, ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಎಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.